ಬನ್ನಿ ಹೇಳಿ, ಯಾರಾದರೆ ಬನ್ನಿ ಮಾತಾಡಿ. Hi RX, hi hi. ಊಟ ಆಯ್ತಾ? ಊಟ ಆಯ್ತಾ RX? Bengaluru ತುಂಬ ಮಳೆ ಬರ್ತಾ ಇದೆ ಬೆಂಗಳೂರಲ್ಲಿ. Hi BC, hi hi. ಊಟ ಆಯ್ತಾ? Thank you, thank you, thank you, thank you. Dheeraj, hi hi. ಊಟ ಆಯ್ತಾ? ಬಂದವರು ಲೈಕ್, ಬಂದು ಲೈಕ್ ಕೊಡಿ, ಸಪೋರ್ಟ್ ಮಾಡೋಣ. Okay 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 okay. Dheeraj, ಊಟ ಆಯ್ತಾ? ಬನ್ನಿ, ಹಳ್ಳಿ ಯಾರಿದ್ರೆ ಬನ್ನಿ, ಮಾತಾಡಿ ಬನ್ನಿ. ಐದು ಜನ ಹೇಳಿದರೆ ಬನ್ನಿ ಮಾತಾಡಿ. ಇಲ್ಲ, ಊಟ ಇಲ್ಲ RX, ಊಟ ಮಾಡ್ಬೇಕಷ್ಟೇ. Hi G, hi hi. Hi ಪವಿತ್ರಕ್ಕ, hi. ಊಟ ಆಯ್ತಾ? ಬನ್ನಿ ಮಾತಾಡಿ ಬನ್ನಿ. ಊಟ ಆಯ್ತಾ? ಬನ್ನಿ ಬನ್ನಿ. हाय हाय सिंह बुजी, हाय हाय। कैसे हो? खाना हो गया क्या? आएंगे, बात करेंगे. ಏಳು ಜನ ಹೇಳಿದರೆ ಬನ್ನಿ ಮಾತಾಡಿ. ಏಳು ಜನ ಹೇಳಿದರೆ ಬನ್ನಿ ಮಾತಾಡಿ. RCB ಬಗ್ಗೆ ಹೇಳು. ಹೇಳ್ತೀನಿ ಹೇಳ್ತೀನಿ. RCB, RCB Shri ಬಗ್ಗೆ. ಶ್ರೀ ಬೇರೆ ಯಾರಲ್ಲ, ಅವರು ಇಂಡಿಯನ್ ಆರ್ಮಿ. BC ಬನ್ನಿ ಮಾತಾಡಿ.
ಎಲ್ಲೋದ್ರ BC Lakshmi? ಬನ್ನಿ ಮಾತಾಡಿ. RCB Shiru ಯಾರಲ್ಲ, ಇಂಡಿಯನ್ ಆರ್ಮಿ ಅವರು, ಆಯ್ತಾ? ಬನ್ನಿ, 11 ಜನ ಇಲ್ಲಿದ್ರೆ ಬನ್ನಿ ಮಾತಾಡಿ. ಬೆಂಗಳೂರು ನೋಡಿ ತುಂಬ ಮಳೆ ಬರ್ತಾ ಇದೆ ನೋಡಿ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ನೆಟ್ವರ್ಕ್ ಬರೋಕೆ ಇಲ್ಲ ಇಲ್ಲ ಇಲ್ಲ, ಬರ್ತಾರೆ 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 ಅವರು. 11 ಜನ ಹೇಳಿದರೆ ಬನ್ನಿ ಮಾತಾಡಿ. 26 ಜನ ಇಲ್ಲಿದ್ರೆ ಬನ್ನಿ ಮಾತಾಡಿ. My love is 26 members. Come here please. ಮಳೆ ತುಂಬ ಇದೆ ಅಲ್ಲಿ. ಅಲ್ಲಿ ನೆಟ್ವರ್ಕ್ ಸ್ವಲ್ಪ ಕಮ್ಮಿ ಇದೆ. ಕಾರಿ ಹೋಗೋಣ, ಅದೇ ಕರೆಕ್ಟು. ಅಯ್ಯಪ್ಪ, ಇಲ್ಲೇ ಸರಿಯಾಗೋದು ಅನ್ಸುತ್ತೆ ಕಾರಲ್ಲೇ. ಅಲ್ಲಿ ಅಯ್ಯಪ್ಪ, ಬನ್ನಿ. 15 ಜನ ಇಲ್ಲಿದ್ರೆ ಬನ್ನಿ ಮಾತಾಡಿ. 15 members comfort. Hi ಪವಿತ್ರಕ್ಕ, ಹಾಯ್. ಹೌದು, ಬೆಂಗಳೂರು, ಬೆಂಗಳೂರು, ನಾನು ಬೆಂಗಳೂರು, ಹೌದು. 10 ಜನ ಇಲ್ಲಿದ್ರೆ ಬನ್ನಿ ಮಾತಾಡಿ. ಬೆಂಗಳೂರು ಅಷ್ಟೇ ಬಂದ್ವಿ, ಸ್ವಲ್ಪ ಹೊತ್ತಾಯ್ತು ರೀಚ್ ಆಗಿ. ಯಪ್ಪ, ಮಳೆ ಅಂದರೆ ತುಂಬ ಮಳೆ, ಗಾಡಿ ಒಳಗಡೆ ಅಂತೂ ನೋಡೋದೇ ಬೇಡ. ಬನ್ನಿ ಮಾತಾಡಿ ಬನ್ನಿ. ನಮ್ದು ಬಂದು RR ನಗರ, ಬೆಂಗಳೂರು.
ಬನ್ನಿ ಹಡ್ಲಿ 9 ಜನ ಇದ್ರೆ ಬನ್ನಿ ಮಾತಾಡಿ. 12 ಜನ ಆಯ್ತು ಈಗ. ಬನ್ನಿ ಮಾತಾಡಿ ಬನ್ನಿ. ಮನೆ ಒಳಗಡೆ ನೆಟ್ವರ್ಕ್ ಸಿಗಲ್ಲ, ಮಳೆ ಬೇರೆ ಬರ್ತಾ ಇದೆ. ಅಮ್ಮ ಇವತ್ತು ಲೇವಿ ಬರಬೇಕು ಅಂತ ಹೇಳ್ತಿದ್ರು, ಬರೋಕ್ಕಾಗಲಿಲ್ಲ ಅಮ್ಮಂಗೆ, ಆಯಿತಾ? ಅದೇ ಮಳೆ ಬರ್ತಾ ಇದೆ, ಮನೆ ಒಳಗಡೆ ನೆಟ್ವರ್ಕ್ ಸಿಗಲ್ಲ, ಹಂಗಾಗಿ ಬಂದೆ, ಕಾರಿಗೆ ಬಂದೆ. ಇಷ್ಟೋ ತನಕ ಅಲ್ಲಿ ಸೀತಾ ಹೋಟೆಲ್ ಕೂತಿದ್ದೆ. ಬನ್ನಿ ಮಾತಾಡಿ ಬನ್ನಿ. ದಸರಾ ಆಚರಣೆ ಎಲ್ಲ ಹೇಗಾಯ್ತು? ಆಯುಧ ಪೂಜೆ ಎಲ್ಲ ಹೇಗಾಯ್ತು ಎಲ್ಲರೂ? ಅಕ್ಕ ಮೈಸೂರಲ್ಲಿದ್ದಾರೆ ಇವತ್ತು. ಬಂದರು ಅನ್ಸುತ್ತೆ, ಡ್ಯೂಟಿ ಇರ್ಬೇಕು ಅಕ್ಕಂಗೆ, ಇಲ್ಲಾಂದ್ರೆ ಬರ್ತಿದ್ರು ಅಕ್ಕ. ಬನ್ನಿ ಹೇಳಿ, 17 ಜನ ಇದ್ದಾರೆ, ಬನ್ನಿ ಮಾತಾಡಿ. 17 ಜನ ಇಲ್ಲಿದ್ರೆ ಬನ್ನಿ ಮಾತಾಡಿ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಿನ್ನೆ ದುರ್ಗ ಹೋಗಿದ್ದೆ ನಾನು. ದುರ್ಗದಿಂದ ಹೊಳಲ್ಕೆರೆ ಹೋಗ್ತಕ್ಕಂಥ ಒಂದು ರಸ್ತೆಯಲ್ಲಿ, ದುರ್ಗದಿಂದ 1 ಕಿಲೋಮೀಟರ್ ದೂರದಲ್ಲಿ ಇರ್ತಕ್ಕಂಥ ಒಂದು ಬಲಭಾಗದಲ್ಲಿ ಬಂದ ಒಂದು ಕಾಲೇಜ್ ಇದೆ. ಕಾಲೇಜ್ ಆಪೋಸಿಟ್ ಅಲ್ಲಿ ಬಂದು ಕೋಟೆಯಿಂದ 3ನೇ ಗುಡ್ಡದಲ್ಲಿ ಬಂದು ಒಂದು ನಾನು ವಿಡಿಯೋ ಮಾಡಿದ್ದೀನಿ, ಎಡಿಟ್ ಮಾಡಿ ನಾಳೆ ಹಾಕ್ತೀನಿ ನಾನು. ಆ ವಿಡಿಯೋ ನೋಡಿ, ಅದ್ರ ಮುಖದಲ್ಲಿ ಏನು ಕಾಣಿಸ್ತಾ ಇದೆ ನನ್ನ ಒಂದು ಸ್ವಲ್ಪ ನನಗೆ ಕಮೆಂಟಲ್ಲಿ ತಿಳಿಸಿ ಆಯ್ತಾ? ಯಾಕಂದರೆ ದುರ್ಗದಲ್ಲೇ ಇರ್ತಕ್ಕಂಥ ಕೆಲವರು ಇದ್ದಾರೆ, ನನ್ನ ಲೈವಿಗೆ ಬರ್ತಾರೆ, ಆದ್ರೂ ನೀವು ಗಮನಿಸಿಲ್ಲ. ಆ ಬೆಟ್ಟದಲ್ಲಿ ಕಾಣ್ತಕ್ಕಂಥ ಅಂಥದ್ದು ಏನಪ್ಪ ಅಂತಂದ್ರೆ, ಒಂದನೇದಾಗಿ ಗಣಪತಿ ಮುಖ ಕಾಣಿಸ್ತದೆ, ಎರಡನೇದಾಗಿ ಆಂಜನೇಯ ಕಾಣಿಸ್ತಾ ಇದೆ. ನೀವು ಅಬ್ಸರ್ವ್ ಮಾಡಿ ಆಯ್ತಾ? ನಾಳೆ ನಾನು ವಿಡಿಯೋ ಎಡಿಟ್ ಮಾಡಿ ಹಾಕ್ತೀನಿ ನಾನು, ಆಯ್ತಾ? ಇವತ್ತು ಬರ್ತಾ ಒಂದು ವಿಡಿಯೋ ಮಾಡಿದ್ದೆ, ನಿನ್ನೆ ತುಂಬ ಅಬ್ಸರ್ವ್ ಮಾಡಿದೆ, ಒಂದು ಫೋಟೋ ಹೊಡ್ಕೊಂಡಿದ್ದೆ. ಬಟ್ ಆದರೆ ಫೋಟೋದಲ್ಲಿ ಗಮನಿಸಿದ್ರೆ ತುಂಬ ತುಂಬ ಚೆನ್ನಾಗಿದೆ. ಅದ್ರ ದುರ್ಗದಲ್ಲಿ ಇರ್ತಕ್ಕಂಥ ಜನಗಳೇ ಅಬ್ಸರ್ವ್ ಮಾಡಿ, ಅದ್ರ ಮೇಲೆ ಹೋಗಿ ಒಂದು ಕೇಸರಿ ಬಾವುಟ ಆರಿಸಿ. ದಯವಿಟ್ಟು ಹೇಳ್ತೀನಿ ಕೇಳಿಲ್ಲಿ, ಸುತ್ತಮುತ್ತಲು ಇರ್ತಕ್ಕಂಥ ಜನಗಳು ಹೇಳ್ತೀನಿ ಕೇಳಿಲ್ಲಿ. ತುಂಬ ಅಬ್ಸರ್ವ್ ಮಾಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಎಡಿಟ್ ಮಾಡಿ ಹಾಕ್ತೀನಿ ನಾನು, ಆಯಿತಾ? ಬನ್ನಿ, ಎಲ್ಲಿ 7 ಜನ ಇದ್ರೆ ಬನ್ನಿ ಮಾತಾಡಿ. ಮೈಸೂರಿಗೆ ಹೋಗ್ಬೇಕಂತಿದ್ವಿ, ಹೋಗೋಕ್ಕಾಗಿಲ್ಲ. ಇವತ್ತು ಅಮ್ಮ ಹೇಳ್ತೀರಿ, ಇವತ್ತು ನಿನ್ನೆ ಇರಬೇಕು ಅಂತಿದ್ರು ಅಮ್ಮ. ಬಟ್ ಆದರೆ ಅದೊಂದು ಯಾವುದೊಂದು ಚರ್ಚೆ ಇತ್ತು, ಹಬ್ಬ ಇತ್ತು, ಮುಗಿಸ್ಕೊಂಡು ಬಂದ್ವಿ ಇವತ್ತು. ಬನ್ನಿ, ಎಲ್ಲಿ 3 ಜನ ಇದ್ರಿ, 17 ಜನ ಆಯ್ತು, 23 ಜನ ಆಯ್ತು, 3 ಜನ ಇಲ್ಲ. ಬನ್ನಿ ಮಾತಾಡಿ, ಕಮೆಂಟ್ ಹಾಕಿ ಬನ್ನಿ. ಯಾಕೆ ನಿಮ್ಗೆ ಹೇಳಿದ್ದು ಬಟ್ಟೆ ತಗೊಳ್ಳಿ. ಬಟ್ಟೆ ಇಲ್ಲಿ ಬಟ್ಟೆ ಇದೆ ಒಂದು ಗಾಡೀಲಿ, ಒಂದು ಎರಡು ಬಟ್ಟೆ ಇಟ್ಟೇ ಇಟ್ಟಿರ್ತೀನಿ ನಾನು ಗಾಡಿ. ಪವಿತ್ರಕ್ಕ ಊಟ ಆಯ್ತಾ? ಬನ್ನಿ, ಹಳ್ಳಿ ಯಾರಾದ್ರೆ ಬನ್ನಿ ಮಾತಾಡಿ. ಹಳ್ಳಿ ಯಾರಾದ್ರೆ ಬನ್ನಿ ಮಾತಾಡಿ. 5 ಜನ ಹಳ್ಳಿದ್ರೆ ಬನ್ನಿ ಮಾತಾಡಿ. 8 ಲೈಕ್ ಕೊಟ್ಟು ಹೋಗಿದ್ದೀರಾ, ಬಟ್ ಆದ್ರೆ 8 ಜನ ಬಂದು ಮಾತಾಡಿಲ್ಲ. ನನ್ನ ಲೈವಲ್ಲಿ ಬಂದು ಲೈಕ್ ಕೇಳಲ್ಲ, ಸಬ್ ಕೇಳಲ್ಲ, ಬಂದು ಮಾತಾಡಿಸಿ ಅಂತ ನಾನು ಹೇಳೋದು, ಆಯ್ತಾ? 9 ಲೈಕ್ ಆಯ್ತು, 10 ಲೈಕ್ ಆಯ್ತು. ಲೈಕ್ ಮಾಡ್ತಾರೆ, ಬಂದು ಮಾತಾಡಲ್ಲ ಯಾರು. ಇವತ್ತೊಂದು ಟಾರ್ಗೆಟ್ ಇಡ್ತೀನಿ, 100 ಲೈಕು ಆಗುತ್ತಾ? ಬನ್ನಿ. ಇದುವರೆಗೂ ದಿನಕ್ಕೆ ಹೋಗಿ ಸಪೋರ್ಟ್ ಮಾಡ್ತಕ್ಕಂಥ ಲೈವ್ ಅಂದರೆ 400 ಚಿಲ್ಲರೆ ದಾಟಿದೆ. ಮೊನ್ನೆ ಇತ್ತೀಚೆಗೆ ಒಂದು ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ, ಯಾಕಂದರೆ ಆಗಲ್ಲ ನನ್ನ ಕೈಲಿ ಎಲ್ಲ ಇದು ಮಾಡ್ಕೊಂಡು ಆಗಲ್ಲ. ಕೊನೆಗೆ ಕಂಪ್ನಿ ಇರ್ತಕ್ಕಂಥ ಕೆಲಸ ಮಾಡ್ಕೊಂಡು ಹೋಗಿ ಲೈವಲ್ಲೇ ಕೂತ್ಕೊಬೇಕಾಗುತ್ತೆ, ಲೈಕ್ ಕೊಡಿ ಲೈಕ್ ಕೊಡಿ ಅಂದ್ಬಿಟ್ಟು, ಆಯಿತಾ? ಆಗಲ್ಲ. ಬಟ್ ಆದರೆ ಮೊನ್ನೆ ಬಂದಿತ್ತು, ಅದು ಹೇಗೆ ಬಂದು ನನಗೆ ಗೊತ್ತಿಲ್ಲ. ಎಲ್ಲರೂ ಹೇಳ್ಬಿಟ್ರು 92 ಆಗಿತ್ತು, ನೀವು ಲೈವ್ ಏನು ಮಾಡಿದ್ರಿ 100 ಆಗ್ತಿತ್ತು ಅಂದ್ಬಿಟ್ಟು. ಇವತ್ತು ಕೂರ್ತೀನಿ, ಬರೀ 11 ನಿಮಿಷ 12 ನಿಮಿಷ ಆಗ್ತಾ ಬಂತು. 100 ಲೈಕು ಬರಲಿ, 100 ಲೈಕ್ ನೋಡೋಣ. ನಾನೇ ಕೇಳ್ತೀನಲ್ಲ, ಬರಲಿ 100 ಲೈಕು. ಇದರ ಲೈಕ್ ಕೇಳಿರಲ್ಲ, 100 ಲೈಕ್ ಬರಲಿ, ಕಮೆಂಟ್ ಹಾಕಿ ನೋಡೋಣ, ಅದೊಂದು ಆಗ್ಬಿಡ್ಲಿ. ನಿನ್ನೊಂದು ವಿಡಿಯೋ ಹಾಕಿದ್ದೆ, ದುರ್ಗದ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಕ್ಷೇತ್ರ, ಒಳ್ಳೆ ಕ್ಷೇತ್ರ ಅದು. ಹೋಗಿದ ತಕ್ಷಣ ದರ್ಶನ ಆಯ್ತು ನನಗೆ. ನನಗೆ ತುಂಬ ಖುಷಿ ಆಗಿದ್ದ ವಿಷಯ ಏನಪ್ಪ ಅಂದರೆ, ಬಂದು ಉಗ್ರಂ ಅಂತೇಳಿ ಕರೆದ್ಬಿಟ್ರು ನನಗೆ. ಅದು ಯಾರು ಏನಂತ ಗೊತ್ತಿಲ್ಲ ನನಗೆ, ಬಂದು ಕರೆದ್ರು. ನನಗೆ ಭಯ ಬಿಡ್ತು. ಹೊರಗಡೆ ಹೋಗ್ತೀವಿ ನಾವು, ಹೋಗ್ತೀವಿ, ಅಲ್ಲಿ ಕರೀತಾರೆ, ಮಾತಾಡಿಸ್ತಾರೆ, ನೀವು ಉಗ್ರಮ ಅಂತ ಕೇಳೋದು ನಂಗೆ ಭಯ ಬಿಡ್ತು. ಇಲ್ಲ, ಯಾಕೆಂದರೆ ಬ್ಯಾಡ್ ಕಮೆಂಟ್ ಹೋಗ್ಬಿಟ್ಟು ಬೈತೀನಲ್ಲ, ಎಲ್ಲೋ ಯಾರೋ ಬ್ಯಾಡ್ ಕಮೆಂಟ್ ಹಾಕಿದ್ದೇನೋ ಅಂತ ಗೊತ್ತಿಲ್ಲ ನನಗೆ ಅಂದ್ಬಿಟ್ಟು ಬಂದು ಚೆನ್ನಾಗಿ ಮಾತಾಡ್ಸಿದ್ರು. ಅವರು ಯಾರನ್ನೋ ಕರೆದ್ರು, ತುಂಬ ಜನ ಮಾತಾಡಿದ್ರು, ಫೋಟೋ ಎಲ್ಲ ತಕೊಂಡ್ವಿ. ಅಲ್ಲಿ ಡೈರೆಕ್ಟ್ ದರ್ಶನ ಆಯ್ತು ನನಗೆ. ತುಂಬ ಜನ ಇದ್ರು, ಆದರೂ ಡೈರೆಕ್ಟ್ ದರ್ಶನ ಆಯಿತು. ತುಂಬ ಖುಷಿ ಆಯ್ತು ನನಗೆ, ಭಾರಿ ಖುಷಿ ಆಯ್ತು ನನಗೆ.
ಇದೇ ರೀತಿ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ತೀನಿ. ನಾನು ಕೇಳೋದು ಬೇರೆ ಲೈಕು ಸಬ್ ಏನು ಕೇಳಲ್ಲ, ಪ್ರತಿಯೊಬ್ಬರ ಆಶೀರ್ವಾದ ನಾನು ಕೇಳ್ತೀನಿ. ಬನ್ನಿ, ಹೇಳಿ ಯಾರು ಬನ್ನಿ ಮಾತಾಡಿ. ಪವಿತ್ರಕ್ಕ ಹೋದ್ರಾ? ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ ಪ್ರತಿಯೊಬ್ಬರಿಗೂ? ನಾನು ಮಾತಾಡೋದು ಪ್ರತಿಯೊಬ್ಬರಿಗೂ ಕೇಳಿಸ್ತಾ ಇದೆಯಾ? ನಾನು ಮಾತಾಡೋದು ಪ್ರತಿಯೊಬ್ಬರಿಗೂ ಕೇಳಿಸ್ತಾ ಇದೆಯಾ? ನಾಲ್ಕು ಜನ ಹೇಳಿದ್ರೆ ಬನ್ನಿ ಮಾತಾಡಿ. ಎಲ್ಲರದು ಊಟ ಆಯ್ತಾ? ಊಟ ಎಲ್ಲರದ್ದು ಆಯ್ತಾ? ಅವ್ವಾ, ನಿದ್ದೆ ಬೇರೆ ಎಳಿತಾ ಇದೆ ಬೇರೆ. ನನಗೆ ಬೇರೆ ಡ್ಯೂಟಿ ಹೋಗ್ಬೇಕು. ಲೈವ್ ಮಾತ್ರ ಬಿಡಲ್ಲ, 1 ಅವರ್ ಮಾಡೇ ಮಾಡ್ತೀನಿ ಇವತ್ತು ಲೈವ್. ಬನ್ನಿ, ಹೇಳಿ ಯಾರಾದ್ರೆ ಬನ್ನಿ ಮಾತಾಡಿ. ಬನ್ನಿ ಬನ್ನಿ, ಕಷ್ಟ ಸುಖ ಮಾತಾಡೋಣ ಬನ್ನಿ. ಇಬ್ರಿದ್ದಾರೆ ಹೇಳಿ, ಯಾರಂತ ಗೊತ್ತಾಗ್ತಿಲ್ಲ ನನಗೆ. ನಾನು ಅನ್ಕೋತೀನಿ ಒಂದು ಅಕ್ಕ ಇರ್ಬೋದು, ಇನ್ನೊಂದು BC ಇರ್ಬೋದು ಅನ್ಕೊಂತೀನಿ ನಾನು. ಬನ್ನಿ ಮಾತಾಡಿ ಬನ್ನಿ. ಹೋಗ್ತಾರೆ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ. ಒಂದೇ ಉಸಿರಂತೆ ಇನ್ನು ನಾನು ನೀನು, ನಾನು ನೀನು ಬೇರೆ ಎಂದ್ರೆ ಅರ್ಥ ಏನು? ಒಂದೇ ಉಸಿರಿನಲ್ಲಿ ಚಿಂದಿರನ್ನು ಎಲೆ ಕುರುಡಿನಲ್ಲಿ ಪ್ರೇಮಗಳಲ್ಲಿ ನಿನ್ನನ್ನು ಸೇರಿಸುವ. ಬನ್ನಿ, ಇಬ್ಬರಿದ್ದಾರೆ ಬನ್ನಿ ಮಾತಾಡಿ. ಅಂತರಂಗದ ಬೆಂಗಳೂರಲ್ಲಿ ಮಳೆ ತುಂಬ ಬರ್ತಾ ಇದೆ. 8 ಜನ ಹೇಳಿದ್ರೆ ಬನ್ನಿ ಮಾತಾಡಿ. ಹಬ್ಬ ಎಲ್ಲ ಹೇಗಾಯ್ತು? ದಸರಾ ಹೋಗಿದ್ರಾ? ಮೈಸೂರು ಹೋಗಿದ್ರಾ? ಕೆಲವು ಕಡೆ ಎಲ್ಲ ಜಾತ್ರೆ ನಡೆಯುತ್ತೆ. ನಾನು ನಿನ್ನೆ ಒಂದು ಜಾತ್ರೆ ವಿಸಿಟ್ ಮಾಡಿದ್ದೆ ನಾನು ದುರ್ಗಾ ಹತ್ರ. ಬನ್ನಿ ಮಾತಾಡಿ ಬನ್ನಿ. ಬನ್ನಿ, 11 ಜನ ಇರ್ಲಿಲ್ಲ, ಬನ್ನಿ ಮಾತಾಡಿ. ಏಕೆ ಒಂದೊಂದು ಕಮೆಂಟ್ ಆಗ್ತಾ ಇಲ್ಲಲ್ಲ, ಅಲ್ಲಿ ಕೂತ್ಕೊಂಡು ಏನು ಮಾಡ್ತೀರಾ? ಬನ್ನಿ ಮಾತಾಡಿ. ಏನೋ ಡೌಟ್ ಇದ್ರೆ, ಏನಾದ್ರು ಪ್ರಶ್ನೆ ಇದ್ರೆ ಕೇಳಿ. ಏನಾದ್ರು ಪ್ರಶ್ನೆ ಇರ್ಬೋದು, ಅಥವಾ ಏನಾದ್ರು ಕೇಳೋಕೆ ಇರ್ಬೋದು. ಏನಕ್ಕೆ ಕೆಲವರು ಬೈತೀರಾ, ಕೇಳ್ಬೋದು, ಕೇಳಿ ಬನ್ನಿ. ಅಲ್ಲ, ಬ್ಯಾಡ್ ಕಮೆಂಟ್ ಹಾಕೋರಿದ್ರು ಬನ್ನಿ. ಇದನ್ನ ಪ್ರತಿಯೊಂದು ಲೈವಲ್ಲಿ ಹೋಗ್ಬಿಟ್ಟು ನಾನು ಬ್ಯಾಡ್ ಕಮೆಂಟ್ ಅವರಿಗೆ ಮಾತಾಡಿಸ್ತೀನಿ ನಾನು, ಅಲ್ವಾ? ಹ್ಞೂ ಬನ್ನಿ, ಅಲ್ಲಿ 7 ಜನ ಇದ್ದಾರೆ, ಬನ್ನಿ ನೀವು ಮಾತಾಡಲ್ಲ, ನನಗೆ ಕೇಳೋದೇ ಇಲ್ಲ. ಬರಬೇಕು, ಮಾತಾಡಬೇಕು, ಪ್ರಶ್ನೆ ಏನಿದ್ರೆ ಕೇಳಬೇಕು ಅಲ್ವಾ? ಜರ್ನಿ ತುಂಬ ಜರ್ನಿ ಇತ್ತು. ಆಯ್ತು ಪೂಜೆಯಿಂದ ಸ್ಟಾರ್ಟು. ಆಯ್ತು ಪೂಜೆ ಮುಗಿದ ತಕ್ಷಣ ಹೊರಟಿದ್ದು ಆಯಿತಾ. ಬನ್ನಿ ಮಾತಾಡ್ಸಿ ಬನ್ನಿ. ನೀವು ಹಂಗೆ ಹೊರಗಡೆ ಕದ್ದು ಮುಚ್ಚಿ ಕೂತ್ರೆ ಗೊತ್ತಾಗಲ್ಲ.
ಬನ್ನಿ, ಮಾತಾಡ್ಸಿ ಬನ್ನಿ. ಐದು ಜನ ಇದ್ದೀರಾ ಇಲ್ಲಿ, ಬನ್ನಿ ಮಾತಾಡ್ಸಿ. ಬನ್ನಿ, ಮಾತಾಡ್ಸಿ ಬನ್ನಿ. ನಿಮಗೇನು ಹೂವಿನ ಗುಚ್ಛ ಕೊಟ್ಟು ಕರಿಬೇಕಾ ನಾನು? ಬನ್ನಿ, ಅಲ್ಲಿ ಯಾರಾದ್ರೆ ಬನ್ನಿ ಮಾತಾಡಿ. ಹೈಡಲ್ಲಿ ಯಾರಾದ್ರೆ ಬನ್ನಿ ಮಾತಾಡಿ.
ಇಬ್ಬರು ಹೈಡಲ್ಲಿದ್ರೆ ಬನ್ನಿ ಮಾತಾಡಿ. ಹೈಡಲ್ಲಿ ಯಾರಿದ್ರೆ ಬನ್ನಿ ಮಾತಾಡಿ. ನೋಡಿ, ಹೈಡಲ್ಲಿ ಇಬ್ಬರು ಇದ್ದಾರೆ ನೋಡಿ, ಮಾತಾಡಿ. ಹೈಡಲ್ಲಿ ಇಬ್ಬರು ಇದ್ದಾರೆ ನೋಡಿ, ಬನ್ನಿ ಮಾತಾಡಿ. ಕಮೆಂಟ್ ಹಾಕಿ ಬನ್ನಿ. ನೀವು ಹಂಗೆ ಕೂತ್ರೆ ಹೆಂಗ್ ಗೊತ್ತಾಗುತ್ತೆ? ಮೂರು ಜನ ಹೈಡಲ್ಲಿದ್ರೆ ಬನ್ನಿ ಮಾತಾಡಿ. ನಾಲ್ಕು ಜನ ಹೈಡಲ್ಲಿದ್ರೆ ಬನ್ನಿ ಮಾತಾಡಿ. ಐದು ಜನ ಹೈಡಲ್ಲಿದ್ರೆ ಬನ್ನಿ ಮಾತಾಡಿ. 5 ಮೆಂಬರ್ಸ್. ಐದು ಜನ ಹೈಡಲ್ಲಿದ್ರೆ ಬನ್ನಿ ಮಾತಾಡಿ, ರಿಪ್ಲೈ ಮಾಡಿ. ಅದೇ ಹೇಳ್ತಿರೋದು ನಾನು.
ಸರಿ, ಲೈವ್ ಎಂಡ್ ಮಾಡ್ಲಾ? ಲೈವ್ ಎಂಡ್ ಮಾಡ್ಲಾ? ಲೈವ್ ಎಂಡ್ ಮಾಡ್ಬೋದಾ? ಲೈವ್ ಎಂಡ್ ಮಾಡ್ಲಾ? ಸರಿ ಆಯಿತು, ಲೈವ್ ಎಂಡ್ ಮಾಡ್ತೀನಿ ನಾನು. ಎಲ್ಲರಿಗೂ ಶುಭವಾಗಲಿ, ಶುಭರಾತ್ರಿ. ಹೊಟ್ಟೆ ತುಂಬ ಊಟ ಮಾಡಿ, ಕಣ್ಣು ತುಂಬ ನಿದ್ದೆ ಮಾಡಿ, ಪ್ರತಿಯೊಬ್ಬರು ಮೌನ ಮಾಡ್ಕೊಳ್ಳಿ. ಯಾಕೆಂತಂದರೆ YT ಬಿದ್ದೋಗ್ತಾ ಇದೆ ಇತ್ತೀಚೆಗೆ. ಡಿಸೆಂಬರ್ ತಿಂಗಳಲ್ಲಿ ಬ್ಯಾನ್ ಆಗ್ಬೋದು. ಯಾಕೆಂದರೆ ಪ್ರತಿಯೊಬ್ಬರು ಲೈಸೆನ್ಸ್ ತಗೋಬೇಕಾಗುತ್ತೆ ಯೂಟ್ಯೂಬಿಗೆ, ಆಯಿತಾ? ಯಾಕೆಂದರೆ ಪ್ರತಿಯೊಂದು ಪ್ರಕರಣಗಳು ತುಂಬ ದಾಖಲಾಗ್ತಾ ಇದೆ ಯೂಟ್ಯೂಬಲ್ಲಿ. ಸಿಕ್ಕಿರ್ತಕ್ಕಂಥ ಮಾಹಿತಿ ನನಗೆ, ನಿಮಗೆ ಏನಾದ್ರು ತಿಳಿದಿದ್ರೆ, ತಿಳಿಲ್ಲ ಅಂದ್ರೂ ನಿಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ಯಾರಾದರೂ, ನಿಮಗೆ ಪರಿಚಯ ಇರ್ತಕ್ಕಂಥ ಯಾರಾದರೂ ವಕೀಲರಿದ್ರೆ ಹೋಗಿ ಅಲ್ಲಿ ವಿಚಾರಿಸಿ ಕೇಳಿ. ಇಲ್ಲ ನಿಮಗೆ ಪೊಲೀಸ್ನವರಾಗಿರ್ಬೋದು, ಯಾರೇ ಆಗಿರ್ಬೋದು, ಹೋಗಿ ವಿಚಾರಿಸಿ ಕೇಳಿ. YT ಬಿದ್ದೋಗುತ್ತಾ, ಯೂಟ್ಯೂಬ್ ಚಾನಲ್ ಬಿದ್ದೋಗುತ್ತಾ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಆದೇಶ ಇರ್ತಕ್ಕಂಥದ್ದು ಡಿಸೆಂಬರ್ ತಿಂಗಳಲ್ಲಿ ಬ್ಯಾನ್ ಆಗ್ತಕ್ಕಂಥದ್ದು, ಸುಪ್ರೀಂ ಕೋರ್ಟ್ ಆದೇಶ ಇರ್ತಕ್ಕಂಥದ್ದು ಅದು, ಆಯಿತಾ? ಎರಡನೇದಾಗಿ ಏನಪ್ಪ ಅಂತಂದರೆ, ನನಗೆ ಗೊತ್ತಿರ್ತಕ್ಕಂಥ ವಿಷಯ ಹೇಳಿರ್ತಕ್ಕಂಥದ್ದು, ನಿಮಗೆ ಗೊತ್ತಿಲ್ಲ ಅಂದರೆ ಅಕ್ಕಪಕ್ಕದಲ್ಲಿ ಹೋಗಿ ಕೇಳಿ. ಅಲ್ಲಿ ಬೆಳಗಾವಿ ಅವ್ರದ್ದು ಬಂತು. ಅಕ್ಕಪಕ್ಕದಲ್ಲಿ ಯಾರು ವಕೀಲರು ಇರ್ತಾರೆ, ಇಲ್ಲ ಪೊಲೀಸರ್ನವರು ಯಾರೋ ಇರ್ತಾರೆ, ಅವ್ರ ಹತ್ರ ಕೇಳಿ. ಯೂಟ್ಯೂಬ್ ಚಾನಲ್ಲಿ ಏನು ಮಾಡ್ಬೇಕಾಗಿರ್ತಕ್ಕಂಥದ್ದು ಎಂತು ಎತ್ತು ಏನು ಅಂತ ಕೇಳಿ. ನೆಕ್ಸ್ಟು ಲೈಸೆನ್ಸ್ ತೆಗಿಬೇಕಾಗುತ್ತೆ ಪ್ರತಿಯೊಬ್ಬರು ಯೂಟ್ಯೂಬ್ ಚಾನಲ್ಲಿ ಇದು ಮಾಡಬೇಕಾದ್ರೆ. ಯಾಕಂದರೆ ನನಗೆ ನಮ್ಮ ಹತ್ತಿರ ಇರ್ತಕ್ಕಂಥ ನೀನು ಜಾಸ್ತಿ ನಾನು ಮಾಡಲ್ಲ ಅಂತ ಕೇಳಿದ ತಕ್ಷಣ ಇದುವರೆ ಹೇಳ್ತಾ ಇದ್ರು ಅವರು. ಯಾಕೆ ಅಂತ ಕೇಳಿದ ತಕ್ಷಣ ಹೇಳಿದ್ರು ಅವರು, ಡಿಸೆಂಬರಲ್ಲಿ ಬಿದ್ದೋಗುತ್ತೆ ಅಂತ ಹೇಳ್ಬಿಟ್ಟು ಯೂಟ್ಯೂಬು. ಅದು ನನಗೆ ಗೊತ್ತಿಲ್ಲ, ಆಯಿತಾ?
ಎಲ್ಲರಿಗೂ ಶುಭರಾತ್ರಿ, ಶುಭ ಆಗಲಿ ಅಂತ ಕೇಳ್ಕೊಂಡು ಲೈವ್ ಎಂಡ್ ಮಾಡ್ತೀನಿ ನಾನು, ಆಯಿತಾ? ಪ್ರತಿಯೊಬ್ಬರು ಆದಷ್ಟು ಬೇಗ ಮೌನ ಮಾಡ್ಕೊಳ್ಳಿ, ಒಬ್ಬರಿಬ್ಬರು ಸಪೋರ್ಟ್ ಮಾಡಿ. ನಿಮ್ಮ ಲೈವ್ ಬಂದ್ಬಿಟ್ಟು ಯಾರು ಸಪೋರ್ಟ್ ಮಾಡ್ತಾರೆ, ದಯವಿಟ್ಟು ಅವ್ರ ಲೈವ್ ಹೋಗ್ಬಿಟ್ಟು ಸಪೋರ್ಟ್ ಮಾಡಿ ಅಷ್ಟೇ ಹೇಳೋಕೆ ಇಷ್ಟಪಡ್ತೀನಿ. ತುಂಬ ಊಟ ಮಾಡಿ, ಕಣ್ ತುಂಬ ನಿದ್ದೆ ಮಾಡಿ ಅಂತ ಹೇಳೋದಕ್ಕೆ ಇಷ್ಟ. ಶುಭರಾತ್ರಿ ಎಲ್ಲರಿಗೂ, ವಂದನೆ, ಒಳ್ಳೆಯದು.